ಕತ್ತಲೆಯ ನಡುವೆ ಭಾರೀ ಗಾಳಿ, ಕುದುರೆಗಳ ಚಿಮುತ್ತ, ಗಟ್ಟಿಯಾದ ಬಾರೂದದ ಹೊಗೆ. ಈ ನೆಲ ಅನೇಕ ಯೋಧರ ಪಾದ ಸ್ಪರ್ಶ ಕಂಡಿದೆ. ಆದರೆ ರಕ್ತದ ಮಳೆ ಸುರಿಸಿದ ಸಾಮ್ರಾಟ ಮಾತ್ರ ಒಬ್ಬ, ತೈಮೂರ್ನ ವಂಶಸ್ಥ ಬಾಬರ್. ಈಗ ನೀನು ಕೇಳಲಿರುವುದು ಅವನ ದಾರಿ ದಾಟಿದವರ ಕತೆ ಅಲ್ಲ, ಅವನಿಂದ ನಾಶವಾದ ಲೋಕದ ಕತೆ. ಹಿಮಾಚಲ ಪರ್ವತಗಳು, ಕಠಿಣ ಚಳಿಗಳಲ್ಲಿ ಸಾಗುವ ಸೈನಿಕರು, ಮಧ್ಯೆ ತೊಂಬತ್ಮೂರರಲ್ಲಿ ಕೇವಲ ಹದಿನಾಲ್ಕು ವಯಸ್ಸಿನ ಹುಡುಗ. ಆದರೆ ಕತ್ತಿಗೆ ಹುಟ್ಟಿದವನ ನೋಟ. ಅವನ ಹೆಸರು ಜಹೀರುದ್ದೀನ್ ಮೊಹಮ್ಮದ್ ಬಾಬರ್. ಫರ್ಗಾನಾದ ಗುಡ್ಡಗಳಲ್ಲಿ ಶಕ್ತಿಗಾಗಿ ಹೋರಾಡಿದ ಈ ಹುಡುಗ ಕೆಲ ವರ್ಷಗಳಲ್ಲಿ ತನ್ನ ನೋಟವನ್ನು ದೆಹಲಿಯ ಸಿಂಹಾಸನದ ಮೇಲೆ ಕಟ್ಟಿ ಹಾಕಿದ್ದ. ಹಿಂದೂಸ್ಥಾನಕ್ಕೆ ಕಾಲಿಟ್ಟ ಕ್ಷಣ ಅವನು ಅರಿತುಕೊಂಡ, ಈ ಭೂಮಿ ಅವನನ್ನು ಸಾಮ್ರಾಟನಾಗಿ ಮಾಡುತ್ತದೆ ಅಥವಾ ರಕ್ತದಲ್ಲಿ ಮುಳುಗಿಸುತ್ತದೆ. ಗುಪ್ತ ಕತ್ತಲೆಯ ಸಭೆ, ನಕ್ಷತ್ರದ ಬೆಳಕಿನಲ್ಲಿ ಬಾಹುಬಲಿಗಳು ನಿಂತಿರುವುದು. ಬಾಬರ್ಗೆ ಸಿಂಹಾಸನ ಬೇಕಾಗಿರಲಿಲ್ಲ, ಅವನಿಗೆ ಬೇಕಾಗಿದ್ದು ವಿಜಯದ ಚಿಹ್ನೆ. ಮೇಲೆ ನಿಂತು ತನ್ನ ಹೆಸರು ಜಗತ್ತು ಕೇಳಬೇಕು ಎಂಬ ಹಂಬಲ. ಅವನ ಪೈಪೋಟಿಗರು ಇಬ್ರಾಹಿಂ ಲೋಧಿ, ರಾಜಪೂತ ನಾಯಕರು, ಸ್ಥಳೀಯ ಸಾಮಂತರು. ಅವನ ಭಾಷೆಯಲ್ಲಿ ಯಾರೇ ಎದುರಾದರೂ ಅವರನ್ನು ಗಾಳಿ ಗೂಡಿಗೆ ಹಾರಿ ಉರುಳಿಸುವೆ. ಬಾರೂದ ಸ್ಫೋಟ, ತೋಪುಗಳ ಗರ್ಜನೆ, ಹೆದರಿಕೆ ತುಂಬಿದ ಸೈನಿಕರ ಮುಖಗಳು ಎನ್ನುತ್ತಾ ಇವತ್ತೂರ ಪಾನಿಪತ್. ಈ ನೆಲದ ನಿಶ್ಶಬ್ದತೆ ಕೆಲ ಗಂಟೆಗಳಲ್ಲಿ ನರಕದ ಬಾಗಿಲಾಯಿತು. ಇಬ್ರಾಹಿಂ ಲೋಧಿ ಯೋಧರು ಲಕ್ಷಾಂತರ, ಬಾಬರ್ ಬಳಿ ತೋಪು, ತಂತ್ರ ಮತ್ತು ಹಿಮದಂತೆ ಹೃದಯ. ಮೊದಲ ತೋಪು ಸಿಡಿದಾಗ ಹಿಂದೂಸ್ತಾನದ ಯುದ್ಧಗಳು ಹೊಸ ರೂಪ ಪಡೆದವು. ಯೋಧರ ಸಾಲುಗಳು ಚೆದುರಿತು, ಕುದುರೆಗಳು ಭೀತಿಯಿಂದ ಓಡಿದವು. ನೇದ್ದ ಸಾಮ್ರಾಜ್ಯವೇ ಕ್ಷಣಗಳಲ್ಲಿ ಕುಸಿದಂತೆ. ಕೊಲೆಗೀಡಾದವರು, ಹೊತ್ತಿ ಉರಿಯುವ ಶೆಳ್ಳೆಗಳು, ಬಾಬರ್ನ ಸೈನ್ಯದ ಹೆಜ್ಜೆ. ಈ ಯುದ್ಧ ಜಯವಲ್ಲ, ಇದು ಹಸಿವಿನಂತೆ ಹರಡಿದ ಸಂಹಾರ. ಅವರಿಗೆ ಸಂಪೂರ್ಣವಾಗಿ ನೆಲಸಮ ಮಾಡಿಸಿದೆ. ಪಾನಿಪತ್ನೇಲ್ ಬಿದ್ದವರ ಸಂಖ್ಯೆ ಯುಗಗಳಿಂದಲೂ ಪ್ರಶ್ನೆಯಾಗಿಯೇ ಉಳಿದಿದೆ. ಆದರೆ ಒಂದು ಸತ್ಯ ಮಾತ್ರ ಸ್ಪಷ್ಟ, ಬಾಕಿಯಾದ್ದೇನೂ ಇರಲಿಲ್ಲ. ಧೂಳಿನಿಂದ ಎದ್ದ ಧ್ವಜ, ಮೃದುವಾದ ಬೆಳಕು. ಈ ರಕ್ತದ ತ್ಯಾಗ ಬಾಬರ್ಗೆ ಒಂದು ಬಾಗಿಲು ತೆರೆದಿತು, ಮೊಘಲ್ಲ ಸಾಮ್ರಾಜ್ಯದ ಬಾಗಿಲು. ಆದರೆ ಜನರು ಇನ್ನೂ ಹೇಳುತ್ತಾರೆ, ಅವನ ವಿಜಯಗಳ ಹಿಂದೆ ಯುದ್ಧಕ್ಕಿಂತಲೂ ಹೆಚ್ಚು ಮಾನವೀಯತೆಯನ್ನು ನಾಶ ಮಾಡಿದ ಕ್ಷಣಗಳು ಅಡಗಿವೆ. ಅವನು ಕಟ್ಟಿದ ಸಾಮ್ರಾಜ್ಯ ವಿಸ್ತಾರವಾಗಿದ್ದರೂ ಅದಕ್ಕೆ ನೆಲಹಾಸು ರಕ್ತ, ಕಣ್ಣೀರು ಮತ್ತು ತ್ಯಾಗ. ನಿಶಬ್ದ ತೂಗುವ ಗಾಳಿ, ಬಾಬರ್ನ ನೆರಳು ಕತ್ತಲೆಗೆ ಬೆರೆತು ಹೋಗುವುದು. ಬಾಬರ್ ಹಿಂದೆ ಬಿಟ್ಟದ್ದು ಕೇವಲ ಒಬ್ಬ ರಾಜನ ಕಥೆಯಲ್ಲ, ಅವನ ನಡೆ ದಾಟಿದ ಹಂದರಗಳ ಕಿರುಚಾಟ. ಸಾಮ್ರಾಟರು ಇತಿಹಾಸ ಬರೀತಾರೆಂದು ಎಲ್ಲರೂ ಹೇಳ್ತಾರೆ, ಆದರೆ ಬಾಬರ್ ಅವನು ಇತಿಹಾಸವನ್ನು ರಕ್ತದಿಂದ ಮೂಡಿಸಿದವನು.